ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ರಿಯಾಲಿಟಿ ಶೋ ಅಂದ್ರೆ ಎಲ್ರಿಗೂ ಮೊದಲಿಗೆ ನೆನಪಾಗೋದು ಬಿಗ್ ಬಾಸ್. ಈ ಬಿಗ್ ಬಾಸ್ ಶೋ ಅಷ್ಟು ಜನಪ್ರಿಯತೆಯನ್ನು ಪಡೆದುಕೊಂಡಿದೆ. ಇನ್ನು ಈ ಬಾರಿ bigg boss O T T ಮನೆಯ ಹೊಸ ಡಿಸೈನ್ ಹೇಗಿದೆ ಗೊತ್ತಾ? ಇನ್ನು ಈ ಬಾರಿ ಬಿಗ್ ಬಾಸ್ ಮನೆಯ ಡಿಸೈನ್ ತುಂಬಾನೇ ಅದ್ಭುತವಾಗಿ ಮೂಡಿಬಂದಿದೆ. bigg boss O T T ಮೊದಲ ಸೀಸನ್ಗೆ ಕರಣ್ ಜೋಹರ್ ನಿರೂಪಣೆ ಮಾಡಿದ್ದರು. ಎರಡನೇ ಸೀಸನ್ ಅನ್ನು ಸಲ್ಮಾನ್ ಖಾನ್ ನಡೆಸಿಕೊಟ್ಟಿದ್ದರು. ಈ ಬಾರಿ ನಿರೂಪಕರ ಬದಲಾವಣೆ ಆಗಿದೆ. bigg boss O T T ಮೂರರ ಶೋಗೆ ಅನಿಲ್ ಕಪೂರ್ ನಿರೂಪಣೆಯನ್ನು ಮಾಡುತ್ತಿದ್ದಾರೆ. ಇನ್ನು bigg boss O T T ಮೂರರ ಶೋ ಶುಕ್ರವಾರ ಅದ್ದೂರಿಯಾಗಿ ಓಪನಿಂಗ್ ಸಿಕ್ಕಿದೆ. ಅನಿಲ್ ಕಪೂರ್ ಅವರು ಈ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿದ್ದಾರೆ. ಇನ್ನು ಪ್ರತಿ ಬಾರಿ ಬಿಗ್ ಬಾಸ್ ಮನೆ ಗಮನ ಸೆಳೆಯುತ್ತದೆ. ಈ ಬಾರಿಯೂ ಬಿಗ್ ಬಾಸ್ ಮನೆ ಗಮನ ಸೆಳೆದಿದೆ. ಹೊಸ ರೂಪದಲ್ಲಿ ಬಿಗ್ ಬಾಸ್ ಮನೆಯನ್ನು ನಿರ್ಮಾಣ ಮಾಡಲಾಗಿದೆ. ಉಳಿದ ಭಾಷೆಯ ಬಿಗ್ ಬಾಸ್ ಮನೆಗಳಿಗೆ ಹೋಲಿಕೆ ಮಾಡಿದರೆ ಹಿಂದಿ ಬಿಗ್ ಬಾಸ್ ಮನೆ ಸಖತ್ ಅದ್ದೂರಿಯಾಗಿ ಆಗಿರುತ್ತದೆ. ಮನೆ ಒಳಗಡೆ ಡಿಸೈನ್ ಕೂಡ ಸಖತ್ ಡಿಫ್ರೆಂಟ್ ಆಗಿ ಇರುತ್ತದೆ. ಈ ಬಾರಿ Bigg Boss O T T season three bedroom ಅಂತೂ ಸಖತ್ ಲೈಟಿಂಗ್ ಇಂದ ಹಿಡಿದು ಎಲ್ಲವೂ ಅದ್ಭುತವಾಗಿ ಗಮನ ಸೆಳೆಯುತ್ತಿದೆ. ಇನ್ನು ಬಿಗ್ ಬಾಸ್ ಮನೆಯ ಗಾರ್ಡನ್ ಏರಿಯಾ ಕೂಡ ಈ ಬಾರಿ ಸಖತ್ತಾಗಿ ಆಗಿದೆ. ಈ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡುತ್ತಿದೆ. ಇನ್ನು ಬಿಗ್ ಬಾಸ್ ಮನೆಯ ಎಂಟ್ರಿ, ಮನೆಯ ಎಂಟ್ರಿಯಲ್ಲೇ ಸಖತ್ತಾದ ಎರಡು ಗೊಂಬೆಗಳು ಇವೆ. ಇನ್ನು ಈ ಸಾರಿಯ Bigg Boss O T T season ತ್ರೀಯಲ್ಲಿ ತುಂಬ ಅದ್ಭುತವಾಗಿ ಮನೆಯನ್ನು ಡಿಸೈನ್ ಮಾಡಲಾಗಿದೆ.